Hi friends, Oneindia Kannada defence updates ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಭಾರತ ಅದೆಷ್ಟು ಬಲಿಷ್ಠವಾಗಿ ಬೆಳೀತಾ ಇದೆ ಅಂತ ಅಂದ್ರೆ, ಭಾರತವನ್ನ ವಿರೋಧಿಸುವ ಯಾವುದೇ ದೇಶವಾದರೂ ಸಂಕಷ್ಟದ ಸುಳಿಗೆ ಸಿಲುಕಿ ವಿಲವಿಲ ಅಂತ ಒದ್ದಾಡಿ ಹೋಗುತ್ತೆ. ಈಗ Maldivs ಮ್ಯಾಟರ್ ಕೂಡ ಹಿಂಗೆ ಆಗಿದೆ. ಭಾರತದ ವಿರೋಧವನ್ನ ಕಟ್ಕೊಂಡು ನರಳಾಡಿ ಹೋಗಿರುವಂತಹ Maldivs ಮುಂದಿನ ದಿನಗಳಲ್ಲಿ ತಿನ್ನಲು ಅನ್ನವಿಲ್ಲದೆ ಒದ್ದಾಡಿದ್ರೂ ಕೂಡ ಆಶ್ಚರ್ಯ ಇಲ್ಲ. ಪರಿಸ್ಥಿತಿ ಹೇಗಿದ್ದಾಗಲೇ ಪ್ರವಾಸಿಗರ ಸ್ವರ್ಗ ಅಂತ ಕರೆಸಿಕೊಳ್ಳುವಂತಹ Maldivs ಟೂರಿಸ್ಟ್ ಕೂಡ ಕ್ರೌಡ್ ಇಲ್ಲದೆಯೇ ನರಳಾಡಿ ಹೋಗಿದೆ. ಭಾರತದ ಜೊತೆಗೆ Maldivs ಅಧ್ಯಕ್ಷನ ಕಿರಿಕ್ ಸರದಿ ಮುಂದುವರೆದಿದ್ದು, Maldivs ದೇಶದ ಹೊಸ ಅಧ್ಯಕ್ಷನಾಗಿ Mohammed Muizzu ಅಧಿಕಾರಕ್ಕೆ ಬಂದ ನಂತರ ಭಾರಿ ಕಿರಿಕ್ ಆರಂಭ ಆಗಿದೆ. ಇತ್ತೀಚೆಗೆ ದಾರಿಗೆ ಬಂದಂತೆ ನಡೆಸಿದಂತಹ Muizzu ಮತ್ತೆ ಹೊಸದಾಗಿ ಕಿರಿಕಿರಿ ಶುರು ಮಾಡಿಕೊಂಡಿದ್ದಾನೆ. ಇದಕ್ಕೆ ತಕ್ಕನಾಗಿ ಭಾರತೀಯರು ಕೂಡ ತಿರುಗೇಟನ್ನ ನೀಡ್ತಾ ಇದ್ದಾರೆ. ಆ ಮೂಲಕ Maldivs ಈಗ ಪ್ರವಾಸಿಗರೇ ಇಲ್ಲದೆ ನರಳಾಡಿ ಹೋಗಿದೆ. ಪ್ರವಾಸಿಗರ ಹಣವನ್ನೇ ನಂಬಿ ಬದುಕುವ ಈ ದೇಶದಲ್ಲಿ ಮುಂದಿನ ದಿನಗಳಲ್ಲಿ ಆರ್ಥಿಕ ದಿವಾಳಿತನ ಎದುರಾದ್ರೂ ಕೂಡ ಅಚ್ಚರಿ ಏನಿಲ್ಲ ಅಂತ ಹೇಳುವಂತಾಗಿದೆ. ಪ್ರವಾಸಿಗರೇ ಇಲ್ಲದೆ Maldivs ಖಾಲಿ. ಹೌದು, ಕೆಲವು ತಿಂಗಳ ಹಿಂದೆ ಅಧ್ಯಕ್ಷರಾಗಿ ಅಧಿಕಾರವನ್ನ ಸ್ವೀಕರಿಸಿದ್ದ Muizzu China ಪರ ನಿಲುವನ್ನ ಹೊಂದಿದ್ರು. ಭಾರತದ ವಿರುದ್ಧ ಹಲವು ನಿರ್ಣಯವನ್ನ ಕೈಗೊಂಡು ಕೆಂಗಣ್ಣಿಗೂ ಗುರಿಯಾಗಿದ್ರು. ಭಾರತೀಯ ಸೇನೆಯನ್ನ ವಾಪಸ್ ಕರೆಸಿಕೊಳ್ಳಲು ಡೆಡ್ಲೈನ್ ಕೊಟ್ಟಿದ್ರು Maldivs ನ ಈ ಅಧ್ಯಕ್ಷ. ಇದು ಭಾರತವನ್ನ ಕೂಡ ಸಿಕ್ಕಾಪಟ್ಟೆ ಕೆರಳಿಸಿತು. ಹೀಗಾಗಿ ಎರಡೂ ದೇಶಗಳ ನಡುವಿನ ತಿಕ್ಕಾಟ ಜೋರಾಗುವಂತಹ ವಾತಾವರಣ ನಿರ್ಮಾಣವಾಗಿತ್ತು. ಹೀಗಿದ್ದಾಗಲೇ Maldivs ಬಾಲ ಮುದುಡಿದಂತೆ ಈಗ ಕಾಣ್ತಾ ಇದೆ. ಯಾಕಂದ್ರೆ Maldivs ಗೆ ಹೋಗ್ತಾ ಇದ್ದಂತಹ ಭಾರತೀಯರ ಸಂಖ್ಯೆ ಭಾರಿ ಪ್ರಮಾಣದಲ್ಲಿ ಕಡಿಮೆಯಾಗಿದ್ದು, ಹೀಗಾಗಿ ದ್ವೀಪ ರಾಷ್ಟ್ರ Maldivs ಕಳೆದ ಕೆಲವು ತಿಂಗಳಿನಿಂದ ಸುಮಾರು ಶೇಕಡ ಮೂವತ್ತಕ್ಕೂ ಹೆಚ್ಚು ಪ್ರಮಾಣದ ಪ್ರವಾಸಿಗರ ಕೊರತೆಯನ್ನ ಕಾಣ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ಬಂದಾಗ ಕೂಡ ಇಂತಹ ಪರಿಸ್ಥಿತಿ ಎದುರಿಸಿರ್ಲಿಲ್ಲ Maldivs. ಹೌದು, China ಕಾಲು ಹಿಡಿದ Maldivs ಈಗಿನ ಪರಿಸ್ಥಿತಿಯನ್ನ ನೋಡ್ತಾ ಇದ್ರೆ ತಮ್ಮ ಜೀವನವನ್ನ ನಡೆಸಲು ಕೂಡ Maldivs ಜನರಿಗೆ ಕಷ್ಟವಾಗ್ತಾ ಇದೆ. ಹೀಗಾಗಿ ಭಾರತದ ಪ್ರವಾಸಿಗರು ಕಡಿಮೆ ಆಗ್ತಾ ಇರುವ ಕಾರಣಕ್ಕೆ China ಗೆ ಮನವಿ ಮಾಡ್ತಾ ಇದೆ Maldivs. ನಿಮ್ಮ ದೇಶದಿಂದ ಪ್ರವಾಸಿಗರನ್ನ ಕಳುಹಿಸಿಕೊಡಿ ಅಂತ ಈಗ China ಕಾಲು ಹಿಡಿತಾ ಇದೆ Maldivs. ಪರಿಸ್ಥಿತಿ ಹೀಗಿದ್ರೂ ಕೂಡ ಭಾರತದ ಜೊತೆಯಲ್ಲಿ ಮಾತುಕತೆ ನಡೆಸಿ ಪರಿಸ್ಥಿತಿಯನ್ನ ಸರಿ ಮಾಡಿಕೊಳ್ಳಲು Maldivs ಮುಂದಾಗ್ತಾ ಇಲ್ಲ. ಹೀಗಾಗಿ ಸ್ವತಃ Maldivs ಪ್ರಜೆಗಳು ಕೂಡ ತಮ್ಮ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಬುದ್ಧಿ ಬರುತ್ತಾ ಬುದ್ಧಿ ಬರಲ್ವಾ Maldivs ಗೆ? ಒಟ್ನಲ್ಲಿ ಭಾರತ ವಿರೋಧಿ ಎಂಬ ಹಣೆಪಟ್ಟಿ ಕಟ್ಟಿಕೊಂಡಿರುವಂತಹ Maldivs ಎಂಬ ಬುದ್ಧಿ ಇಲ್ಲದ ದೇಶಕ್ಕೆ ಸಾಲು ಸಾಲು ಸಂಕಷ್ಟಗಳು ಎದುರಾಗ್ತಾ ಇವೆ. ಇಷ್ಟಾದ್ರೂ ಕೂಡ ಅಲ್ಲಿನ ಹೊಸ ಅಧ್ಯಕ್ಷನಿಗೆ ತಲೆಯಲ್ಲಿ ಮಣ್ಣು ತುಂಬಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಜನರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಈ ತಿಕ್ಕಾಟ ಹಿಂಗೆ ಮುಂದುವರೆದ್ರೆ ಪರಿಸ್ಥಿತಿ ಕೈ ಮೀರಿ ಎರಡೂ ದೇಶಗಳ ನಡುವಿನ ಸ್ನೇಹ ಸಂಬಂಧ ಮತ್ತಷ್ಟು ಹಾಳಾಗುವಂತಹ ಆತಂಕ ಇದೆ. ಹೀಗೆ ಸ್ವತಃ Maldivs ಜನರಿಗೂ ತಮ್ಮ ಸರ್ಕಾರದ ಈ ವರ್ತನೆಯ ಬಗ್ಗೆ ಸಾಕಷ್ಟು ಸಿಟ್ಟು ಬಂದಿದೆ. ಇಷ್ಟೆಲ್ಲ ನಡೆದ್ರೂ ಕೂಡ Maldivs ಅಧ್ಯಕ್ಷ ಮಾತ್ರ ತನ್ನ China ಪರ ನಿಲುವನ್ನ ಮುಂದುವರಿಸಿ ಭಾರತದ ಜೊತೆಗೆ ಸಂಬಂಧವನ್ನ ಮತ್ತಷ್ಟು ಹಾಳು ಮಾಡಿಕೊಳ್ತಾ ಇದ್ದಾನೆ. ಭಾರತೀಯರಿಂದ ಭರ್ಜರಿ ಶಾಕ್. ಹೌದು, ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಒಂದರಿಂದ ಇಪ್ಪತ್ತೆಂಟರವರೆಗೆ ಒಟ್ಟಾರೆ ಒಂದು ಪಾಯಿಂಟ್ ಏಳು ನಾಲ್ಕು ಲಕ್ಷ ಪ್ರವಾಸಿಗರು Maldivs ಗೆ ಪ್ರವಾಸಕ್ಕೆ ಬಂದಿದ್ರು. ಈ ಪೈಕಿ ಭಾರತೀಯರ ಸಂಖ್ಯೆ ಕೇವಲ ಹದಿಮೂರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಅಂತ ಹೇಳಲಾಗ್ತಾ ಇದೆ. ಈ ಮೂಲಕ Maldivs ಗೆ ಆಘಾತ ಎದುರಾಗಿದೆ. Maldivs ಗೆ ಭೇಟಿ ನೀಡಿದ ಪ್ರವಾಸಿಗರಲ್ಲಿ Russia ಮೂಲದ ಪ್ರಜೆಗಳು ಹದಿನೆಂಟು ಸಾವಿರದ ಐನೂರ ಅರವತ್ತೊಂದು ಆಗಿದ್ದು ಮೊದಲ ಸ್ಥಾನದಲ್ಲಿದ್ದಾರೆ. ಇಟಲಿ ಮೂಲದ ಹದಿನೆಂಟು ಸಾವಿರದ ನೂರ ಹನ್ನೊಂದು ಪ್ರವಾಸಿಗರು ಮತ್ತು China ಮೂಲದವರು ಹದಿನಾರು ಸಾವಿರದ ಐನೂರ ಇಪ್ಪತ್ತೊಂಬತ್ತು, ಬ್ರಿಟನ್ ಮೂಲದವರು ಒಟ್ಟು ಹದಿನಾಲ್ಕು ಸಾವಿರದ ಐನೂರ ಎಂಬತ್ತೆಂಟು ಪ್ರವಾಸಿಗರು Maldivs ಪ್ರವಾಸಕ್ಕೆ ತೆರಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ನಡುವೆ ಭಾರತ ಮೂಲದ ಪ್ರವಾಸಿಗರ ಸಂಖ್ಯೆ ಭಾರೀ ಪ್ರಮಾಣದಲ್ಲಿ ಕುಸಿತ ಕಾಣ್ತಾ ಇದ್ದು, Maldivs ಪ್ರವಾಸೋದ್ಯಮ ಈ ಕಾರಣಕ್ಕೆ ನಲುಗಿ ಹೋಗಿದೆ. ಮರುಬಳಕೆ ಮಾಡಬಹುದಾದ ಉಡಾವಣಾ ವಾಹನ ಪುಷ್ಪಕ್ನ ಎರಡನೇ ಲ್ಯಾಂಡಿಂಗ್ ಪರೀಕ್ಷೆಯನ್ನ ಇಸ್ರೋ ನಡೆಸಲಿದೆ. ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಎರಡು ಸಾವಿರದ ಮೂವತ್ತೈದರ ವೇಳೆಗೆ ಬಾಹ್ಯಾಕಾಶ ನಿಲ್ದಾಣವನ್ನು ನಿರ್ಮಿಸಲು ಯೋಚಿಸ್ತಾ ಇರೋದ್ರಿಂದ ಬಾಹ್ಯಾಕಾಶಕ್ಕೆ ಕಡಿಮೆ ವೆಚ್ಚದ ಪ್ರವೇಶವನ್ನ ಮಾಡಬೇಕು, ಹಾಗೆ ಹೆಚ್ಚು ಖರ್ಚಾಗಬಾರ್ದು ಅನ್ನುವಂತಹ ಒಂದು ನಿರೀಕ್ಷೆನ ಇಟ್ಕೊಂಡು ಸಂಪೂರ್ಣವಾಗಿ ಮರುಬಳಕೆ ಮಾಡಬಹುದಾದ ಉಡಾವಣಾ ವಾಹನಕ್ಕಾಗಿ ಅಗತ್ಯ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸಲು ಕೆಲಸ ಮಾಡ್ತಾ ಇದೆ. ಈ ತಿಂಗಳ ಅಂತ್ಯದ ವೇಳೆಗೆ ಲ್ಯಾಂಡಿಂಗ್ ಪರೀಕ್ಷೆ ನಡೆಯಬಹುದು ಅಂತ ಇಸ್ರೋ ಮೂಲಗಳು ಖಚಿತಪಡಿಸಿವೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಸುಧಾರಣೆಗೆ ಕರೆ ನೀಡಿರುವಂತಹ ಬೆಲಾರುಸ್ನ ವಿದೇಶಾಂಗ ಸಚಿವ ಸೆರ್ಗೆಯ್ ಅಲೆನಿಕ್ ಅವರು ಈ ಮಂಡಳಿಯಲ್ಲಿ ಭಾರತಕ್ಕೆ ಶಾಶ್ವತ ಸ್ಥಾನ ನೀಡೋದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರಸ್ತುತ ಅವರು ಭಾರತಕ್ಕೆ ಭೇಟಿ ನೀಡಿದ್ದು, ರಾಷ್ಟ್ರ ರಾಜಧಾನಿಯಲ್ಲಿ ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಬೆಲಾರುಸಿಯನ್ ವಿದೇಶಾಂಗ ಸಚಿವರು ವಿಶ್ವಸಂಸ್ಥೆಯ ಸುಧಾರಣೆಗಳ ತುರ್ತು ಸ್ಥಿತಿಯನ್ನು ಒತ್ತಿ ಹೇಳಿದ್ದಾರೆ. ನಾವು ಸಾಮಾನ್ಯ ಸಭೆಯ ಎಪ್ಪತ್ತೆಂಟನೇ ಅಧಿವೇಶನದಲ್ಲಿ ನಮ್ಮ ನಿಲುವನ್ನು ವ್ಯಕ್ತಪಡಿಸಿದ್ದೇವೆ ಮತ್ತು ಸಾಮಾನ್ಯ ಅಸೆಂಬ್ಲಿಯ ಎಪ್ಪತ್ತೆಂಟನೇ ಅಧಿವೇಶನದಲ್ಲಿ ನಮ್ಮ ಅಧಿಕೃತ ಹೇಳಿಕೆಯಲ್ಲಿ ನಾವು ಭದ್ರತಾ ಮಂಡಳಿಗೆ ಭಾರತದ ಪ್ರವೇಶವನ್ನ ಬೆಂಬಲಿಸ್ತೇವೆ ಅಂತ ನಾವು ಸ್ಪಷ್ಟವಾಗಿ ಹೇಳಿದ್ದೇವೆ ಅಂತ ಹೇಳಿದ್ದಾರೆ. ತಮ್ಮ ಭಾರತೀಯ ಸಹವರ್ತಿ S Jaishankar ಅವರೊಂದಿಗಿನ ಭೇಟಿಯ ಕುರಿತು ಮಾತನಾಡಿದ ಅಲೇನಿಕ್ ಅವರು, ನಾವು ಹೆಚ್ಚು ನ್ಯಾಯಯುತ, ನ್ಯಾಯಯೋಚಿತ ಮತ್ತು ಬಹುಧ್ರುವೀಯ ವಿಶ್ವಕ್ರಮವನ್ನು ರಚಿಸುವಂತಹ ದೃಷ್ಟಿಕೋನವನ್ನು ಹಂಚಿಕೊಳ್ತೇವೆ. ಅಂತಾರಾಷ್ಟ್ರೀಯ ಸಂಬಂಧಗಳ ತತ್ವಗಳ ಬಗ್ಗೆ ನಾವು ಅದೇ ಅಭಿಪ್ರಾಯಗಳನ್ನು ಹೊಂದಿದ್ದೇವೆ. ಆದ್ದರಿಂದ ಮುಖ್ಯ ತತ್ವಗಳು ಸಮಾನತೆಗಳಾಗಿವೆ ಅಂತ ಅಂದಿದ್ದಾರೆ. ತನ್ನ ಅಸ್ತಿತ್ವ, ಸ್ವಾತಂತ್ರ್ಯ ಹಾಗೂ ಸಾರ್ವಭೌಮತೆಗೆ ಧಕ್ಕೆ ಉಂಟಾದರೆ ಅಣುಅಸ್ತ್ರವನ್ನು ಬಳಸಲು ಕೂಡ ಹಿಂಜರಿಯೋದಿಲ್ಲ ಅಂತ Russia ಎಚ್ಚರಿಕೆಯನ್ನು ನೀಡಿದೆ. ಸರ್ಕಾರಿ ಸ್ವಾಮ್ಯದ ವಾಹಿನಿಯೊಂದರ ಸಂದರ್ಶನದಲ್ಲಿ ಮಾತನಾಡಿದಂತಹ Russia ಅಧ್ಯಕ್ಷ VladimirPutin, Russia ದ ಬಳಿ ಅತ್ಯಾಧುನಿಕ ಪರಮಾಣು ಶಸ್ತ್ರಾಸ್ತ್ರಗಳು ಇವೆ, ಇದು America ಗಿಂತಲೂ ಹೆಚ್ಚು ಅತ್ಯಾಧುನಿಕವಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಯುಕ್ರೇನ್ ಯುದ್ಧ ಭೂಮಿಯಲ್ಲಿ Russia ಪರಮಾಣು ದಾಳಿ ನಡೆಸಲಿದೆಯಾ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ಇದರ ಅಗತ್ಯವಿಲ್ಲ, ಯುಕ್ರೇನ್ನಲ್ಲಿ Russia ತನ್ನ ಗುರಿಗಳನ್ನು ಸಲೀಸಾಗಿ ಸಾಧಿಸ್ತಾ ಇದೆ ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.
This guy's doing bad. What's this guy doing? What you doing? Hey! Hey, he's shitting in a bucket! He's shitting in your bucket, man! Ma! Call the police! Call the cops! Hey, break it up, asshole! You shit! Don't do it again! Ma!
Thank you. Where was it?
Welcome ma'am. Train से मिला हमको।
On the train?
Yes. No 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 ma'am no ma'am no.
Thank you. Yes, please, please, please. Please. You kept it safe. Please, please. Thank you. Please. Negative news that comes out of India, and there's so much positive that happens here.
Unbelievable. No, still won't take.
Lok Sabha ಚುನಾವಣೆ ಹತ್ತಿರ ಬರ್ತಾ ಇದ್ದಂತೆ ಭಾರತ ಮತ್ತು ಭಾರತೀಯರನ್ನ ಕೀಳಾಗಿ ತೋರಿಸುವಂತಹ ಟ್ರೆಂಡ್ ಸಾಮಾಜಿಕ ಜಾಲತಾಣದಲ್ಲಿ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ. ಅದರಲ್ಲೂ ಕೂಡ ವಿದೇಶಿಯರಿಂದ ಸಾಮಾಜಿಕ ಜಾಲತಾಣವಾಗಿರುವಂತಹ ಟ್ವಿಟರ್ನಲ್ಲಿ ಹೆಚ್ಚಾಗಿ ಈ ರೀತಿ ಟ್ರೆಂಡ್ ನಡೀತಾ ಇದೆ. ಆದರೆ ಇದಕ್ಕೆ ಭಾರತೀಯರು ಕೂಡ ಸಖತ್ ಕೌಂಟರ್ ಕೊಡ್ತಾ ಇದ್ದಾರೆ. ಈ ಭೂಮಿಯ ಮೇಲೆ ದೋಷಗಳಿಲ್ಲದ ದೇಶ ಅಥವಾ ಪ್ರದೇಶವಿಲ್ಲ, ಆದರೆ ವಿದೇಶಿಯರಿಗೆ ಭಾರತವನ್ನ ಗೇಲಿ ಮಾಡೋದು ಮಜವಾಗ್ತಾ ಇದೆ. ಸಿಗ್ನಲ್ ಪ್ರೋಟೋಕಾಲ್ಗಳನ್ನು ಅನುಸರಿಸದೇ ಇರೋದು, ನಿಯಮಗಳು ಅಥವಾ ಸರತಿ ಸಾಲುಗಳನ್ನು ಉಲ್ಲಂಘಿಸೋದು, ಸಾರ್ವಜನಿಕವಾಗಿ ಮೂತ್ರ ವಿಸರ್ಜನೆಯನ್ನು ಮಾಡೋದು, ಭಿಕ್ಷುಕರು ಕುಡಿದು ವಾಹನವನ್ನು ಚಲಾಯಿಸೋದು ಮುಂತಾದ ಅನೇಕ ಸಾಮಾಜಿಕ ಮತ್ತು ನಾಗರಿಕ ಉಲ್ಲಂಘನೆಗಳಿಗಾಗಿ ಭಾರತೀಯರನ್ನ ಸಾಮಾನ್ಯವಾಗಿ ನೆರೆಯ ದೇಶಗಳು ಟೀಕಿಸ್ತವೆ. ಇತ್ತೀಚೆಗೆ ಅನೇಕರು ಸಾಮಾಜಿಕ ಜಾಲತಾಣದಲ್ಲಿ ಭಾರತವನ್ನ ಗೇಲಿ ಮಾಡ್ತಾ ಇದ್ದಾರೆ. Hashtag what's wrong with India ಎಂಬ ಟ್ಯಾಗ್ ಲೈನ್ನೊಂದಿಗೆ ಟ್ರೆಂಡ್ ಮಾಡಿ ಟ್ವೀಟ್ ಮಾಡಲಾಗ್ತಾ ಇತ್ತು. ಆದರೆ ಇದರಲ್ಲಿ ಭಾರತದ ವಿಡಿಯೋ ಅಥವಾ ಫೋಟೋಗಳಿಗಿಂತ ಹೆಚ್ಚಾಗಿ ಬೇರೆ ದೇಶಗಳ ದೃಶ್ಯಾವಳಿಗಳನ್ನು ಹಂಚಿಕೊಂಡು ಭಾರತದ ಹೆಸರನ್ನ ದುರ್ಬಳಕೆ ಮಾಡಲಾಗ್ತಾ ಇತ್ತು. ಇದಕ್ಕೆ ತಿರುಗೇಟು ನೀಡಿರುವಂತಹ ಭಾರತೀಯರು ವಿದೇಶದ ದೃಶ್ಯಾವಳಿಯನ್ನು ಹಂಚಿಕೊಂಡು ವಿದೇಶಿಯರಿಗೆ ಕೌಂಟರ್ ನೀಡ್ತಾ ಇದ್ದಾರೆ. ಎರಡು ದಿನಗಳಿಂದ ಟ್ವಿಟರ್ನಲ್ಲಿ ಭರ್ಜರಿಯಾಗಿ ಟ್ರೆಂಡ್ ಆಗ್ತಾ ಇದೆ. ಇದೀಗ ಕೋಟ್ಯಾಂತರ ಭಾರತೀಯರೊಂದಿಗೆ ಈ ಅಭಿಯಾನಕ್ಕೆ ಇಸ್ರೇಲ್ ಹೈಕಮಿಷನ್ ಅಧಿಕಾರಿಗಳು ಸಾಥ್ ನೀಡಿದ್ದು, ಭಾರತವನ್ನ ಟೀಕಿಸುವ ಬದಲಾಗಿ ಭಾರತದ ಕೆಲವು ವಿಚಾರಗಳನ್ನು ಹಂಚಿಕೊಂಡು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಸ್ರೇಲಿ ರಾಯಭಾರಿ ನೌರ್ ಗಿಲೋನ್ ಮತ್ತು ಇತರ ರಾಜತಾಂತ್ರಿಕ ಅಧಿಕಾರಿಗಳು ಭಾರತಕ್ಕೆ ಏನಾಗಿದೆ ಎಂಬ ಪ್ರಶ್ನೆಗೆ ಎಲ್ಲ ಅಧಿಕಾರಿಗಳು ದೇಶದ ಸಕಾರಾತ್ಮಕ ಅಂಶಗಳ ಬಗ್ಗೆ ಪೂರಕವಾದ ಉತ್ತರಗಳನ್ನು ನೀಡಿದ್ದಾರೆ. ಈ ವಿಡಿಯೋದಲ್ಲಿ ರಾಜತಾಂತ್ರಿಕರು ಏನ್ ಹೇಳಿದ್ದಾರೆ ನೋಡೋಣ. ವಿಡಿಯೋಗಳನ್ನ ರೆಕಾರ್ಡ್ ಮಾಡ್ತಾ ಇರುವಂತಹ ವ್ಯಕ್ತಿ ವಾಟ್ಸ್ ರಾಂಗ್ ವಿತ್ India ಅಂತ ರಾಯಭಾರಿಗೆ ಕೇಳ್ತಾರೆ. ಅದಕ್ಕೆ ಉತ್ತರಿಸಿದ ಅವರು, ನೀವು ಚಂದ್ರನ ಮೇಲೆ ಮೃದುವಾಗಿ ಇಳಿದಿದ್ದೀರಿ, ನಾವು ಅಪ್ಪಳಿಸಿದ್ದೇವೆ. ಇದೇ ಪ್ರಶ್ನೆಯನ್ನ ಇತರ ರಾಜತಾಂತ್ರಿಕರಿಗೆ ಕೇಳಲಾಗಿದ್ದು, ಎಲ್ಲರೂ ವಿಶೇಷ ಉತ್ತರಗಳನ್ನ ನೀಡಿದ್ದಾರೆ. ಅವು ಈ ಕೆಳಗಿನಂತಿವೆ.
ಇಲ್ಲಿ ಭೇಟಿ ನೀಡಲು ಹಲವಾರು ಸುಂದರವಾದ ಸ್ಥಳಗಳಿವೆ, ತುಂಬಾ ಸಿಹಿ ತಿಂಡಿಗಳಿವೆ, ಆದರೆ ನಾನು ಜಿಲೇಬಿಯನ್ನು ಇಷ್ಟಪಡ್ತೇನೆ ಅಂತ ಹೇಳ್ತಾರೆ. ಮತ್ತೊಬ್ಬರನ್ನ ಕೇಳಿದಾಗ ತುಂಬಾ ಒಳ್ಳೆಯ ಹಾಡುಗಳಿವೆ ಅಂತ ತಿಳಿಸಿದ್ದಾರೆ. ಹಲವು ರುಚಿಕರವಾದ ಆಹಾರ ಪದಾರ್ಥಗಳಿವೆ ಅಂತ ಅಂದ್ರೆ ಮತ್ತೊಬ್ಬ ವ್ಯಕ್ತಿ ಹಲವು ಅದ್ಭುತವಾದ ಬಾಲಿವುಡ್ ಚಲನಚಿತ್ರಗಳಿವೆ, ಅವೆಲ್ಲವನ್ನ ಹೇಗೆ ನಾನು ನೋಡಿ ಮುಗಿಸೋದು ಅಂತ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಏನು what's wrong with India trend ಆಗಿದ್ಯಾಕೆ? ಜಾರ್ಖಂಡ್ನಲ್ಲಿ ಸ್ಪ್ಯಾನಿಷ್ ಪ್ರವಾಸಿ ಮಹಿಳೆಯ ಮೇಲೆ ನಡೆದಂತಹ ಸಾಮೂಹಿಕ ಅತ್ಯಾಚಾರದ ನಂತರ ಭಾರತವನ್ನ ಕೀಳು ಮಟ್ಟದಲ್ಲಿ ಚಿತ್ರಿಸುವಂತಹ ಟ್ವೀಟ್ಗಳನ್ನು ಮಾಡ್ತಾ ಇದ್ರು. ಎಲ್ಲರೂ ಟ್ಯಾಗ್ ಲೈನಲ್ಲಿ ವಾಟ್ಸ್ ರಾಂಗ್ ವಿತ್ India ಅಂತ ಬಳಸಿದ್ರಿಂದ ಟ್ರೆಂಡ್ ಆಗಿತ್ತು. ಆದರೆ ಇದಕ್ಕೆ ಭಾರತೀಯರು ತನ್ನದೇ ಆದ ರೀತಿಯಲ್ಲಿ ತಿರುಗೇಟು ನೀಡ್ತಾ ಇದ್ದಾರೆ. ಕಳೆದ ಎರಡು ದಿನಗಳಲ್ಲಿ ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ಟ್ವೀಟ್ ಮಾಡಿ ದೇಶ ವಿದೇಶಗಳಲ್ಲಿ ನಡೆದಿರುವಂತಹ ಕೆಟ್ಟ ಘಟನೆಗಳು, ಡ್ರಗ್ ಅಡಿಕ್ಟ್ಗಳನ್ನ ವಿಡಿಯೋಗಳನ್ನು ಹಂಚಿಕೊಂಡು ಅದಕ್ಕೆ ಇದೇ ಟ್ಯಾಗ್ ಅನ್ನ ಬಳಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಕೂಡ ಈ ಟ್ರೆಂಡ್ನಲ್ಲಿ ಸೇರ್ಕೊಂಡು ಟ್ವಿಟರ್ ತಾಣವನ್ನ ಟ್ರೋಲ್ ಮಾಡಿದೆ. ಭಾರತ ಬಹುತೇಕ ತೀವ್ರ ಬಡತನವನ್ನ ಹೋಗಲಾಡಿಸಿದೆ. ಚಂದ್ರನ ದಕ್ಷಿಣ ಧ್ರುವದ ಮೇಲೆ ಕಾಲಿಟ್ಟ ಮೊದಲ ದೇಶವಾಗಿದೆ. ವೇಗವಾಗಿ ಬೆಳೀತಾ ಇರುವಂತಹ ಆರ್ಥಿಕತೆಯನ್ನು ಹೊಂದಿರುವಂತಹ ದೇಶ ಅಂತ ಬರೆದುಕೊಂಡು ಟ್ವೀಟ್ ಮಾಡಿತು. ಈ ಟ್ವೀಟ್ ಮಾಡಿದ ಬೆನ್ನಲ್ಲೇ ಭಾರತೀಯರು ಟ್ವಿಟರ್ನಲ್ಲಿ hashtag what's wrong with India ಅಂಡರ್ನಲ್ಲಿ ಕೆಲವೊಂದು ಟ್ಯಾಗ್ಗಳನ್ನ ಹಾಗೆ ಕೆಲವೊಂದು ಪೋಸ್ಟ್ಗಳನ್ನ ಮಾಡ್ತಾ ಇದ್ದಾರೆ.
Ambassador, what's wrong with India?
You soft landed on the moon. We crashed.
Celine, what's wrong with India?
Too many beautiful places to visit.
Guy, what's wrong with India?
Oh my god, too many desserts. I love jalebi.
Galit, what's wrong with India?
Too many good songs to listen to.
Hagar, what's wrong with India?
Hi. Many delicious food options. Trying not to gain weight.
Hadas, what's wrong with India?
So many amazing Bollywood movies. I don't know how to finish them all.
Ohad, what's wrong with India?
Rakhi Sawant. Why did you choose Adil? I'm right here.
So friends, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.